ಕೆಲವೇ ಕ್ಷಣಗಳಲ್ಲಿ darshan ಅಂಡ್ ಗ್ಯಾಂಗ್ ಕೋರ್ಟ್ಗೆ ಹಾಜರಾಗ್ತಾರೆ. ನ್ಯಾಯಾಲಯದ ಮುಂದೆ ಖಾಕಿ ಪಡೆ ಹಾಜರುಪಡಿಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸುವ ಮುನ್ನ ಆರೋಪಿಗಳಿಗೆ ಮೆಡಿಕಲ್ ಚೆಕಪ್. darshan ಸೇರಿ ಎಲ್ಲ ಆರೋಪಿಗಳಿಗೂ ಮೆಡಿಕಲ್ ಚೆಕಪ್ ಬೌರಿಂಗ್ ಆಸ್ಪತ್ರೆಯಲ್ಲಿ. darshan ಅಂಡ್ ಗ್ಯಾಂಗ್ಗೆ ಮೆಡಿಕಲ್ ಚೆಕಪ್. ಸ್ಟೇಷನ್ ನಿಂದ ಹೊರ ಕರ್ಕೊಂಡ್ ಬರೋದಕ್ಕೆಲ್ಲ ಸಿದ್ಧತೆ ಮಾಡಿದ್ದಾರೆ. ಈಗಾಗಲೇ ಶಾಮಿಯಾನದಿಂದ ಸ್ಟೇಷನ್ ಕವರ್ ಮಾಡಿರೋ ದೃಶ್ಯ. ಪೊಲೀಸ್ ವಾಹನ ಬಂದು ನಿಂತಿದೆ, ಸಿಬ್ಬಂದಿ ರೆಡಿ ಆಗಿದ್ದಾರೆ. ಯಾವುದೇ ಕ್ಷಣದಲ್ಲಿ darshan ಅಂಡ್ ಗ್ಯಾಂಗ್ ಸ್ಟೇಷನ್ ನಿಂದ ಹೊರಗೆ ಬರ್ತಾರೆ. ವಾಹನ ರೆಡಿಯಾಗಿದೆ. ಮೊದಲಿಗೆ ಮೆಡಿಕಲ್ ಚೆಕಪ್ ಆಗತ್ತೆ, ಅದಾದ ಮೇಲೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ನಾಳೆಗೆ ಕಸ್ಟಡಿ ಮುಕ್ತಾಯ ಆಗ್ತಾ ಇದೆ. ನಾಳೆ ಕೋರ್ಟಿಗೆ ರಜೆ ಹಿನ್ನೆಲೆಯಲ್ಲಿ ಇವತ್ತೇ ಹಾಜರುಪಡಿಸ್ತಾ ಇದ್ದಾರೆ. ಪೊಲೀಸರು ಮತ್ತೆ ಕಸ್ಟಡಿಗೆ ಕೇಳ್ತಾರಾ? ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ಸ್ಟೇಷನ್ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ಮಂಜು ಸಿದ್ಧವಾಗಿದ್ದಾರೆ. ಮಂಜು, ಎಷ್ಟೊತ್ತಾಗತ್ತೆ ಇನ್ನು ಹೊರಗೆ ಬರೋದಕ್ಕೆ? ಇವತ್ತು ಕಸ್ಟಡಿ ಕೇಳ್ತಾರಾ ಪೊಲೀಸರು?
ಆ, ಭವನ ಹೌದು ಅಂದ್ರೆ ಪ್ರಮುಖವಾಗಿ ಇವಾಗ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರ ಬರ್ಬೋದು, ಎಲ್ಲ ಕೂಡ ಪ್ರಿಪ್ರೇಷನ್ ನಡೀತಾ ಇದೆ. ಪ್ರಮುಖವಾಗಿ ಇವತ್ತು ಕಸ್ಟಡಿಗೆ ಕೇಳುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇರುತ್ತೆ. ಅದರಲ್ಲೂ ಕೂಡ ಏನಾದರೂ ಕೊಂಚ ಮಟ್ಟಿನ ವಿಚಾರಣೆಯನ್ನ ಮಾಡಬೇಕು ಅಂತ ಏನಾದರೂ ಅನ್ಸಿದ್ರೆ ಪ್ರಮುಖ ಆರೋಪಿಗಳೇನಿದ್ದಾರೆ ಇಬ್ಬರನ್ನ, ಅಂದ್ರೆ ಪವಿತ್ರ ಗೌಡ ಮತ್ತೆ darshan ಕೇಳುವಂಥ ಸಾಧ್ಯತೆಗಳು ತೀರಾ ಇರಬಹುದು ಅನ್ನೋ ಒಂದು ಒಂದು ಕಡೆ ಮಾಹಿತಿ ಸಿಗ್ತಾ ಇರ್ತಕ್ಕಂಥ. ಯಾಕಂದ್ರೆ ನಾಳೆ ಮತ್ತೆ ನಾಡಿದ್ದು ಎರಡು ದಿನ ಕೋರ್ಟ್ ರಜೆ ಇರುತ್ತೆ, ಏನು ಎರಡು ದಿನ ಕೂಡ ಸರ್ಕಾರಿ ರಜೆ ಇರುವಂತ ಹಿನ್ನೆಲೆಯಲ್ಲಿ ಕೋರ್ಟ್ ಕೂಡ ರಜೆ ಇರುತ್ತೆ. ಹಾಗಾಗಿ ಮೊದಲೇ ಕೂಡ ಅಂದ್ರೆ ಇವತ್ತೇ ಹಾಜರುಪಡಿಸಿ ಅವ್ರನ್ನ ಕಸ್ಟಡಿಗೆ ಕೇಳ್ಬೋದು. ಇನ್ನುಳಿದಂತೆ ಉಳಿದವ್ರನ್ನ ಜೆ ಸಿಗೆ ಕೂಡ ಬಿಡ್ಬೋದು. ಯಾಕಂದ್ರೆ ಎನ್ಕ್ವೈರಿ ಆಗಿರ್ತಕ್ಕಂಥವ್ರೆಲ್ಲರನ್ನೂ ಕೂಡ ಈಗಾಗಲೇ ಏನು ವಿಚಾರಣೆ ಮುಗಿದಿರ್ತಕ್ಕಂಥ ಕೂಡ ಜೆ ಸಿಗೆ ಬಿಡ್ತಾರೆ. ನಂತರ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸಸ್ಗಳು ಏನಿದೆ ಆ ಟೆಕ್ನಿಕಲ್ ಎವಿಡೆನ್ಸಸ್ಗಳನ್ನ ಕಲೆ ಹಾಕೊಳ್ಬೇಕಾದ್ರೆ ಏನಾದರೂ ಈ ಬಾಕಿ ಉಳಿದಿತ್ತು ಅಂತಂದ್ರೆ ಮತ್ತೆ ಅವ್ರನ್ನ ರಿಮೈಂಡ್ ಅಪ್ಲಿಕೇಶನ್ ಹಾಕಿ ಮತ್ತೆ ಅವರಿಗೆ ಕಸ್ಟಡಿಗೆ ಪಡೆಯುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇದರಲ್ಲಿ ಪ್ರಮುಖವಾಗಿ ಇವತ್ತು ಕೋರ್ಟ್ಗೆ ಹಾಜರುಪಡಿಸ್ತಾ ಇರ್ತಕ್ಕಂಥದ್ದು ಅಂತಂದ್ರೆ ಇದು ಎರಡು ದಿನ, ಅಂದ್ರೆ ಪ್ರಮುಖವಾಗಿ ನಾಳೆ ಮತ್ತೆ ನಾಡಿದ್ದು ಎರಡು ದಿನ ಕೂಡ ಸರ್ಕಾರಿ ರಜೆ ಇದೆ. ಹಾಗಾಗಿ ಇವತ್ತೇ ಹಾಜರುಪಡಿಸಿ ಕಸ್ಟಡಿಗೆ ಪಡೆಯುವಂಥ ನಿಟ್ಟಿನಲ್ಲಿ ಕೂಡ ಮುಂದಾಗ್ಬೋದು ಒಂದು ಒಂದು ಮಾಹಿತಿ. ಮತ್ತೊಂದು ಕಡೆ ಈಗಾಗಲೇ ಏನು darshan ಕೂಡ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್
ಏನು ಅಲ್ಲಿಗೆ ಸಂಬಂಧಪಟ್ಟಂತೆ ನಾನು ಒಂದ್ ಎರಡು ಟನ್ ಹೊಡೆದು ನನ್ನ ಮನೆಗೆ ಹೋಗಿದ್ದೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸ್ತಕ್ಕಂಥದ್ದು ನೋಡ್ಬೋದಾಗಿದೆ. ಇದರಲ್ಲಿ ಈಗಾಗಲೇ ಆರೋಪಿಗಳೆಲ್ಲರೂ ಕೂಡ
ಇದರಲ್ಲಿ ಈಗಾಗಲೇ ಆರೋಪಿಗಳೆಲ್ಲರನ್ನೂ ಕೂಡ ಏನು ಇಲ್ಲಿರ್ತಕ್ಕಂತಹ ಗಾಡಿಗೆ ಅಂದ್ರೆ ವೆಹಿಕಲ್ಗೆ ಹತ್ತಿಸುವಂತ ನಿಟ್ಟಿನಲ್ಲಿ ಕೂಡ ಪೊಲೀಸರು ಮುಂದಾಗ್ತಿದ್ದಾರೆ. ಪ್ರಮುಖವಾಗಿ ಇಲ್ಲಿಂದ ನೇರವಾಗಿ ಬೋರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಮೆಡಿಕಲ್ ಅನ್ನ ಮಾಡ್ತಾರೆ. ಇದು ಎರಡು ಮೆಡಿಕಲ್ ಅನ್ನ ಮಾಡ್ತಾರೆ, ನಂತರ ಕೋರ್ಟ್ಗೆ ಹಾಜರುಪಡಿಸುವಂತ ಸಾಧ್ಯತೆಗಳು ನಡೆಯುತ್ತೆ ಭಾವನಾ. ಸದ್ಯ ಈಗಾಗಲೇ ಏನು ಒಳಗಿರ್ತಕ್ಕಂಥ ಹದಿನಾರು ಆರೋಪಿಗಳನ್ನ ಏನು ಜೀಪ್ ಅಂದ್ರೆ ವಾಹನವನ್ನು ಹತ್ತಿಸುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಿದ್ದಾರೆ. ಹದಿಮೂರು ಆರೋಪಿಗಳನ್ನ ಈ ಒಂದು ವಾಹನದಲ್ಲಿ ಹತ್ತಿಸಿದ್ರೆ ಇನ್ನುಳಿದಂತಹ ಆರೋಪಿ ಅಂದ್ರೆ darshan ಇರ್ಬೋದು ಮತ್ತೆ ಎ ಒನ್ ಎ ಟು ಏನಿದ್ದಾರೆ ಅವರನ್ನ ಜೀಪ್ನಲ್ಲಿ ಕರ್ಕೊಂಡು ಬರುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಿರ್ತಕ್ಕಂಥದ್ದು. ಒಳಭಾಗದೆಲ್ಲವೂ ಕೂಡ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಕೋರ್ಟ್ ಪ್ರೊಸೀಡಿಂಗ್ಸ್ ಅಂದ್ರೆ ಸ್ಟಾರ್ಟ್ ಆಗಿದೆ. ಇನ್ನೊಂದು ಗಂಟೆಗಳ ಕಾಲ ಮಾತ್ರ ಸಮಯ ಇರ್ತಕ್ಕಂಥದ್ದು, ಅಂದ್ರೆ ಐದು ಗಂಟೆಗಳ ಕಾಲ ಮಾತ್ರ ಕೋರ್ಟ್ ಇರ್ತಕ್ಕ ಇರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಕರ್ಕೊಂಡು ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿರ್ತಕ್ಕಂಥದ್ದು. ಮತ್ತೆ ಜನ ಏನು ಕ್ರೌಡ್ ಆಗ್ತಾರೆ ಅಂದ್ರೆ ಅಭಿಮಾನಿಗಳು ಕೂಡ ಬಂದು ಸೇರ್ತಾರೆ ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥ ಆ ಕೋರ್ಟ್ಗೆ ಪರ್ಮಿಷನ್ ಕೂಡ ಪಡ್ಕೊಂಡಿದ್ದಾರೆ. ಯಾವ ಸಮಯದಲ್ಲಿ ಅವರು ಏನು ಕೂಗ್ತಾರೆ ಅಂದ್ರೆ ಕರೀತಾರೆ ವಿಚ ಇದಕ್ಕೆ, ಹಾಗಾಗಿ ಆ ಸಮಯಕ್ಕೆ ಅಲ್ಲಿ ಕೋರ್ಟ್ಗೆ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗ್ತಿದ್ದಾರೆ. ಎಲ್ಲ ಅಧಿಕಾರಿಗಳು ಅಂದ್ರೆ ಒಳಭಾಗದಲ್ಲಿ ಈಗಾಗಲೇ ಎ ಸಿ ಪಿ ಚಂದ್ರನ್ ಮತ್ತೆ ಮತ್ತೊಬ್ಬ A C P Bharath Reddy ಸೇರಿದಂತೆ ಈ ಹಿಂದೆ ಆಗಿದ್ದಂತಹ I O ಆಗಿದ್ದಂತಹ ಗಿರೀಶ್ ಅಂದ್ರೆ ಟ್ರಾನ್ಸ್ಫರ್ ಆಗಿದ್ದಾರೆ. ಸದ್ಯ ಅವರು ಕೂಡ ಬಂದಿರತಕ್ಕಂಥ ಒಂದು ನಾಲ್ಕು ಜನ ಇನ್ಸ್ಪೆಕ್ಟರ್ಗಳು ಮತ್ತೆ ಇಬ್ಬರು ಎ ಸಿ ಪಿ ಸೇರಿದಂತೆ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಈಗ ಏನೋ ಆರೋಪಿಗಳನ್ನ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಮುಂದಾಗ್ತಿದ್ದಾರೆ. ವಿಜುವಲ್ಸ್ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಅಲ್ಲಿ Bharath Reddy A C P ಏನಿದ್ದಾರೆ ಅವರು ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥ ಒಳಭಾಗದಲ್ಲಿ ಅವ್ರನ್ನ ಆರೋಪಿಗಳನ್ನ ಇಟ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೊರ ಕರ್ ಕರ್ಕೊಂಡ್ಬರುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಾರೆ ಭಾವನಾ. ಸದ್ಯ ಏನು ಇವತ್ತು ಏನು ಹಾಜರುಪಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕ ಒಂದು ಅದು ಹದಿಮೂರು ಜನರನ್ನ ಜೆ ಸಿಗೆ ಬಿಟ್ಟರು ಕೂಡ ಒಂದಿಬ್ಬರು ಮೂವರನ್ನ ವಶಕ್ಕೆ ಪಡೆಯುವಂತಂದ್ರೆ ಎ ಒನ್ ಇಂದ ಹಿಡಿದು ಎ ತ್ರೀವರೆಗೂ ಕೂಡ ಕಸ್ಟಡಿಗೆ ಪಡೆಯುವ ಸಾಧ್ಯತೆಗಳು ಇರಬಹುದು ಅನ್ನೋ ಒಂದು ಸಂಶಯ ಕೂಡ ಇರ್ತಕ್ಕಂಥದ್ದು ಭಾವನಾ.
ತನಿಖೆಯ ಹಾದಿಯಲ್ಲಿ ಸುಮಾರು ಇನ್ನು ಏನೆಲ್ಲ ತನಿಖೆಗಳು ಬಾಕಿ ಇವೆ, ಈ ಹಿನ್ನೆಲೆಯಲ್ಲಿ ಕಸ್ಟಡಿಗೆ ಪಡ್ಕೊಳ್ಳೋದು ಎಷ್ಟು ಮುಖ್ಯ ಆಗಿದೆ ಈಗ ಮಂಜು?
ಆ ಭಾವನಾ, ಅದು ಪ್ರಮುಖವಾಗಿ ಸಾಕಷ್ಟು ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕೊಳ್ಬೇಕಾಗಿದೆ. ಒಂದಂತೂ ಸತ್ಯ ಅಂದ್ರೆ ಬೇಕಾಗಿರ್ತಕ್ಕಂಥ ಅಂಶ ಅಂತಂದ್ರೆ ಇಲ್ಲಿ ಆ ಒಂದು ಏನು ರೇಣು ರೇಣುಕಾಸ್ವಾಮಿಯ ಮೈ ಮೇಲಿದಂಥ ಬಟ್ಟೆಯನ್ನ ಬಿಸಾಡಿದ್ರೆ ಆ ಒಂದು ಬಟ್ಟೆಯನ್ನ ಏನು ಬಟ್ಟೆಯನ್ನ ಹುಡುಕ್ತಾ ಹುಡುಕ ಹುಡುಕಾಟ ಕೂಡ ನಡೆಸ್ತಾ ಇರ್ತಾರೆ. ಅದರಲ್ಲಿ ನಾಗರಾಜ ಅಂತ ಏನಿದ್ದಾನೆ ಆ ನಾಗರಾಜ ಆ ಒಂದು ಬಟ್ಟೆಯನ್ನ ಆ ಮೋ ಮೋರಿಗೆ ಎಸ್ತಿರ್ತಕ್ಕಂಥದ್ದು ಅನ್ನೋ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಆ ಬಟ್ಟೆ ಸಿಕ್ಕಿದ್ರೆ ಅದು ಎವಿಡೆನ್ಸ್ ಆಗುತ್ತೆ. ಇದ್ರ ಜೊತೆ ಜೊತೆಗೆ ಕೂಡ ಅಂದ್ರೆ ಏನು ಇವ್ರ ಹತ್ರ ಇರ್ತಕ್ಕಂಥ ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇರೆಗೆ ವಿಚಾರಣೆಯನ್ನ ಕೂಡ ಮಾಡಿರ್ತಕ್ಕಂಥದ್ದು. ಅಂದ್ರೆ darshan ನ ಸಾಕಷ್ಟು ಪ್ರಶ್ನೆಗಳನ್ನ ಕೂಡ ಮಾಡಿದ್ರು. ಯಾವಾಗ ಅವರು ಅಸ್ಪಷ್ಟ ಉತ್ತರವನ್ನು ಕೊಟ್ಟರು ಆ ಒಂದು ಸಿ ಸಿ ಟಿವಿ ಇರ್ಬೋದು, ಜೊತೆಗೆ ಅಲ್ಲಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳನ್ನ ಅವ್ರ ಹತ್ರ ಸಿಕ್ಕ ಸಂಗ್ರಹಿಸಿದಂಥ ಮಾಹಿತಿಗಳನ್ನ ಇಟ್ಕೊಂಡು ವಿಚಾರಣೆ ನಡೆಸಿದ್ರು. ಅದರಲ್ಲಿ ಎಷ್ಟರ ಮಟ್ಟಿಗೆ ಸ್ಪಷ್ಟವಾದಂಥ ಉತ್ತರ ಸಿಕ್ಕಿದೆ ಅನ್ನೋದನ್ನ ಕೂಡ ಸ್ಪಷ್ಟ ಸ್ಪಷ್ಟ ಉತ್ತರ ಸಿಕ್ಕಿದೆ. ಆ ಒಂದು ಸ್ಪಷ್ಟ ಉತ್ತರಕ್ಕೆ ಉಲ್ಲೇಖವನ್ನು ಮಾಡ್ಕೊಂಡಿದ್ರೆ ಯಾವ್ಯಾವುದಕ್ಕೆ ಉತ್ತರಗಳು ಸಿಕ್ಕದೇ ಇದ್ದಂಥ ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿಗಳಿಗೆ ಕೇಳುವಂಥ ಸಾಧ್ಯತೆಗಳು ಇದೆ ಅನ್ನೋ ಒಂದು ಮಾಹಿತಿ ಕೂಡ ಇರ್ತಕ್ಕಂಥದ್ದು. ಸದ್ಯ ಇದು ಏನು ವಿಚಾರಣೆ ಹಂತ ಆಗಿರ್ತಕ್ಕಂಥದ್ದು. ಅಂದ್ರೆ ಈ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಳ್ಬಹುದು. ಇನ್ನೂ ಕೂಡ ಸಮಯ ಅಂದ್ರೆ ಮೂರ್ನಾಲ್ಕು ದಿನಗಳ ಕಾಲ ಪಡೆಯುವಂಥ ಸಾಧ್ಯತೆಗಳು ಸಾಧ್ಯತೆಗಳು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಕಸ್ಟಡಿಗೆ ಕೇಳುವಂಥ ಸಾಧ್ಯತೆ ಇರುತ್ತೆ. ಸದ್ಯ ಈಗ ಏನೋ ಆರೋಪಿಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ನಾವು ದೃಶ್ಯಗಳು ನೋಡ್ಬೋದಾಗಿದೆ. ಒಳಭಾಗದಲ್ಲಿ ಎಲ್ಲವೂ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥ, ಇನ್ನು ಹೊರಭಾಗದಲ್ಲೂ ಕೂಡ ಕೆ ಎಸ್ ಆರ್ ಪಿ ಏನು ಎಲ್ಲರನ್ನ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಿದ್ದಾರೆ. ಜನ ಏನು ಅಭಿಮಾನಿಗಳು ಕೂಡ ಅಲ್ಲಲ್ಲೇ ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಭಾವನಾ ಅವರನ್ನ ಅಂದ್ರೆ ಈ ಹಿಂದೆ ಕೂಡ ಅಂದ್ರೆ ಕೆಲವು ಕೆಲವೇ ನಿಮಿಷಗಳ ಹಿಂದೆ ಕಳಿಸುವಂತ ನಿಟ್ಟಿನಲ್ಲೂ ಕೂಡ ಮುಂದಾಗಿದ್ರು. ಪೊಲೀಸ್ನವರು ನೂರು ಮೀಟರ್ ಸುತ್ತಲೂ ಕೂಡ ಏನೋ ಬ್ಯಾರಿಕೇಡ್ಗಳನ್ನ ಹಾಕೊಂಡಲ್ಲಿ ಯಾರನ್ನೂ ಹತ್ರ ಬರದಂತೆ ತಡೆಯುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿದ್ದಾರೆ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರೂ ಕೂಡ ಏನೋ ಒಂದಷ್ಟು ಅಭಿಮಾನಿಗಳು ಇಲ್ಲಿ ಬಂದು ಗ್ಯಾದರ್ ಆಗಿದ್ದಾರೆ. ಅವ್ರನ್ನ ಕಳಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತಿದ್ದಾರೆ. ಮತ್ತೆ ಝೀರೋ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ಅನ್ನು ಇಲ್ಲಿ ಕ್ಲಿಯರ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಪೊಲೀಸ್ನವರು ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ ಕಸ್ಟಡಿಗೆ ಪಡ್ಕೊಂಡು ಇನ್ನೇನು ರೇಣುಕಾ ಸ್ವಾಮಿಯ ಏನು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದೆ. ಆದ್ರೂ ಕೂಡ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೊಳ್ಬೇಕಾಗಿದೆ. ಹಾಗಾಗಿ ಇವತ್ತು ಕಸ್ಟಡಿ ಕೇಳುವಂತ ಸಾಧ್ಯತೆಗಳು ಇರುತ್ತೆ. ಅಥವಾ ಜೆ ಸಿಗೆ ಕೊಟ್ಟರು ಕೂಡ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕಲೆ ಹಾಕೊಂಡಿದ್ರೆ ಅನ್ನೋ ಒಂದು ಅಪ್ಲಿಕೇಶನ್ ಕೂಡ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ನಂತರ ಮುಂದಿನ ತನಿಖೆಗಳು ಮುಂದುವರಿಯುತ್ತೆ. ಭಾವನಾ
ಇಲ್ಲಿವರೆಗೆ ಐದು ದಿನದ ವಿಚಾರಣೆಯಲ್ಲಿ darshan ಅಂಡ್ ಗ್ಯಾಂಗ್ ಏನೆಲ್ಲ ಬಾಯ್ಬಿಟ್ಟಿದೆ ಮಂಜುನಾಥ್?
ಭಾವನಾ ಹೌದು, ಪ್ರಮುಖವಾಗಿ ಈ ಒಂದು ಏನು ಹದಿನಾರು ಜನ ಆರೋಪಿಗಳಲ್ಲಿ ಯಾರ್ಯಾರು ಏನೇನು ಮಾಡಿದ್ರು ಅನ್ನೋ ಒಂದು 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 ಮಾಹಿತಿಗಳನ್ನ ಕೂಡ ಕಲೆ ಹಾಕೊಂಡಿರ್ತಕ್ಕಂಥ. ಪ್ರಮುಖವಾಗಿ ರೇಣುಕಾ ಸ್ವಾಮಿಯನ್ನ ಏನು ಚಿತ್ರದುರ್ಗದಿಂದ ಕರ್ಕೊಂಡ್ಬರ್ತಾರೆ. ಕರ್ಕೊಂಬಂದ ಸಂದರ್ಭದಲ್ಲಿ ಕಿಡ್ನಾಪ್ನಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಕಿಡ್ನಾಪ್ನ ನಂತರ ಎಲ್ಲಿಗೆ ಕರ್ಕೊಂಡ್ ಅಂದ್ರೆ ಶೆಡ್ಗೆ ಕರ್ಕೊಂಬಂದು ಶೆಡ್ಗೆ ಕರ್ಕೊಂಬಂದಂಥ ಸಂದರ್ಭದಲ್ಲಿ ಅಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನ ಕೂಡ, ಮತ್ತೆ ಯಾರ್ಯಾರು ಹಲ್ಲೆಯನ್ನ ಮಾಡಿದ್ರು ಅನ್ನೋದನ್ನ ಕೂಡ ಈಗಾಗಲೇ ಪತ್ತೆ ಮಾಡ್ಕೊಂಡಿರ್ತಕ್ಕಂಥದ್ದು. ಪ್ರಾರಂಭಿಕ ಅಂದ್ರೆ ಯಾವತ್ತು ಭಾನುವಾರ ಒಂದು ಅಪರಿಚಿತ ಶವ ಸಿಗುತ್ತೆ. ಶವ ಸಿಕ್ಕಂತ ಸಂದರ್ಭದಲ್ಲಿ ಒಂದಷ್ಟು ಅಂದ್ರೆ ಒಂದು ಮೂರ್ನಾಲ್ಕು ಜನ ಬಂದು ಸರೆಂಡರ್ ಆಗ್ತಾರೆ. ಸರೆಂಡರ್ ಆದ ಸಂದರ್ಭದಲ್ಲಿ ಅವರ ಮೊಬೈಲ್ ಅನ್ನ ರಿಟ್ರೀವ್ ಮಾಡೋ ಸಂದರ್ಭದಲ್ಲಿ ಯಾರ್ಯಾರಿಗೆ ಫೋನ್ ಹೋಗಿತ್ತು ಅನ್ನೋದನ್ನ ಕೂಡ ಮೊದಲೇ ಎಲ್ಲವನ್ನ ಕೂಡ ಪಾಯಿಂಟ್ ಔಟ್ ಅನ್ನ ಮಾಡ್ಕೊಂಡಿದ್ರು. ಆ ಪಾಯಿಂಟ್ ಔಟ್ ಅನ್ನ ಮಾಡ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ darshan ಅವರ ನಂಬರ್ ಕೂಡ ಸಿಕ್ಕಿತ್ತು. ಆಗ ಆ darshan ಅವರನ್ನ ಕರ್ತರುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಿದ್ರು. ನಂತರ ಅದೆಲ್ಲವನ್ನು ಕೂಡ ಅವರ ಹೇಳಿಕೆಗಳನ್ನ ಕೂಡ ಮಾಡ್ಕೊಂಡಿರ್ತಕ್ಕಂಥದ್ರೆ ಯಾರ್ಯಾರು ಹಲ್ಲೆ ಮಾಡಿದ್ರು ಮತ್ತೆ ಯಾರ್ಯಾರು ಏನೇನು ಇನ್ವಾಲ್ವ್ ಆಗಿದ್ರು ಅನ್ನೋದನ್ನ ಕೂಡ ಮಾಡಿದ್ರು. ಇದ್ರ ಜೊತೆ ಜೊತೆಗೆ ಏನು ಮೃತದೇಹ ಅಂದ್ರೆ ಅಲ್ಲಿ ಸತ್ತ ನಂತರ ಏನೆಲ್ಲ ಆಯ್ತು ಅನ್ನೋದನ್ನ ಕೂಡ ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಬಿಳಿ ಸ್ಕಾರ್ಪಿಯೋ ಕಾರ್ನಲ್ಲಿ ತೆಗೆದುಕೊಂಡು ಬಂದು ಏನು ಈ ಒಂದು ಮೃತದೇಹವನ್ನ ಡೆಸ್ಟ್ರಾಯ್ ಮಾಡಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಡೆಸ್ಟ್ರಾಯ್ ಮಾಡೋದಕ್ಕಿಂತ ಮುಂಚಿತವಾಗಿ ಆತನ ದೇಹದ ಮೇಲಿದ್ದಂಥ ಬಟ್ಟೆಗಳೇನಿರುತ್ತೆ ಆ ಬಟ್ಟೆಗಳು ರಕ್ತದ ಕಲೆ ಆಗಿರುತ್ತೆ. ಪೊಲೀಸ್ನವರಿಗೆ ಅದು ಎವಿಡೆನ್ಸ್ ಆಗಿ ಸಿಗುತ್ತೆ. ಹಾಗಾಗಿ ಆ ಒಂದು ಬಟ್ಟೆಗಳನ್ನು ಎಲ್ಲಿ ಬಿಸಾಡಬೇಕು ಅನ್ನೋದನ್ನ ಕೂಡ ಪ್ಲಾನ್ ಮಾಡ್ಕೊಂಡಿರ್ತಾರೆ. ನಂತರ ಆತನಿಗೆ ಬೇರೆ ಬಟ್ಟೆ ಸಿಗದಂದ್ರೆ ಪ್ಯಾಂಟ್ ಆಗಿರ್ಬೋದು ಮತ್ತೆ ಶರ್ಟ್ ಆಗಿರ್ಬೋದು ಸಿಗದೇ ಇದ್ದಂತಹ ಸಂದರ್ಭದಲ್ಲಿ ಆತನಿಗೆ ಒಂದು ಟೀ ಶರ್ಟ್ ಅನ್ನು ಮಾತ್ರ ಹಾಕಿ ಮತ್ತೆ ಇನ್ನರ್ ವೇರ್ ಅನ್ನು ಮಾತ್ರ ಹಾಕಿ ಆತನನ್ನ ಮೃತದೇಹವನ್ನು ಬಿಸಾಕಿರ್ತಾರೆ. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಂತ ಟೆಕ್ನಿಕಲ್ ಎವಿಡೆನ್ಸ್ಗಳು ಮತ್ತು ಯಾರ್ಯಾರು ಏನೇನಲ್ಲಿ ಇನ್ವಾಲ್ವ್ ಆಗಿದ್ರು ಇದೆಲ್ಲವನ್ನ ಕೂಡ ವಿಚಾರಣೆ ಮಾಡ್ಕೊಳ್ಳಲಾಗಿದೆ. darshan darshan ಕೂಡ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವರು ಕೂಡ ಸ್ಪಷ್ಟವಾದಂಥ ಉತ್ತರ ಕೊಟ್ಟಿರ್ತಕ್ಕಂಥದ್ದು, ನಾನು ಒಂದೆರಡು ರೇಟನ್ನು ದೊಣ್ಣೆಯಿಂದ ಹೊಡೆದಿದ್ದೀನಿ ಅನ್ನೋದನ್ನ ಕೂಡ ಹೇಳಿದ್ರು. ಅದೇ ರೀತಿಯಾಗಿ ಆ ಒಂದು ದೊಣ್ಣೆ ಏನಿತ್ತು ಅದನ್ನ ಕೂಡ ಏನು ಶೆಡ್ನಲ್ಲಿ ರಿಟ್ರೀವ್ ಮಾಡಿದ್ರೆ ಅದನ್ನ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥದ್ದು ಆ ಭಾವನಾ. ಒಟ್ಟಾರೆಯಾಗಿ ಈಗಾಗಲೇ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಟೆಕ್ನಿಕಲ್ ಎವಿಡೆನ್ಸಸ್ಗಳನ್ನ ಮತ್ತೆ ಎವಿಡೆನ್ಸಸ್ಗಳನ್ನ ಎಲ್ಲವನ್ನ ಕೂಡ ಕಲೆ ಹಾಕೊಂಡಿರ್ತಕ್ಕಂಥದ್ದು. ಸದ್ಯ ಬಾಕಿ ಉಳಿದಂತಹ ಏನಾದರೂ ಅಂಶಗಳೇನಾದ್ರು ಇದ್ದಿದ್ದೇ ಆದ್ರೆ ಮತ್ತೆ ವಶಕ್ಕೆ ಪಡ್ಕೊಳ್ತಾರೆ, ಇಲ್ಲಾಂದ್ರೆ ಜೆ ಸಿಗೆ ಕೊಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಭಾವನಾ
ಎಸ್, ಇದರ ಜೊತೆಗೆ ಈಗ ಸದ್ಯ ಈ ಪ್ರಕರಣದಲ್ಲಿ ಈಗ ಮೂರು ಜನರನ್ನ ಏನು ವಶಕ್ಕೆ ಪಡೆಯಲಾಗಿದೆ, ಇದರ ಜೊತೆಗೆ ಒಬ್ಬ ವ್ಯಕ್ತಿ ಇನ್ನೂ ನಾಪತ್ತೆಯಾಗಿರೋದು, ಆ ಹಿನ್ನೆಲೆಯಲ್ಲಿ ತನಿಖೆ ಯಾವ ಹಂತದಲ್ಲಿ ನಡೀತಾ ಇದೆ, ಸರ್ಚಿಂಗ್ ಯಾವ ರೀತಿ ನಡೀತಾ ಇದೆ?
ಭಾವನಾ ಹೌದು, ಪ್ರಮುಖವಾಗಿ ನಿನ್ನೆ ಏನು ಮೂರು ಜನರನ್ನ ವಶಕ್ಕೆ ಪಡ್ಕೊಳ್ಳಾಯ್ತು. ಒಬ್ಬ ಕಾರನ್ನ ಕೊಟ್ಟಿರ್ತಕ್ಕಂಥದ್ದು, ಮತ್ತೊಬ್ಬ ಆ ಕಾರನ್ನ ಏನು ರಕ್ತದ ಕಲೆಗಳೇನಿತ್ತು ಆ ರಕ್ತದ ಕಲೆಗಳು ಸಿಗಬಾರ್ದು ಅಂತ ಹೇಳಿ ವಾಷಿಂಗ್ ಅನ್ನ ಮಾಡಲಿಕ್ಕೆ ಕೊಟ್ಟಿದ್ದ ಅನ್ನೋ ಒಂದು ಮಾಹಿತಿ ಈಗ ಸಿಗ್ತಿರ್ತಕ್ಕಂಥ ಅವ್ರನ್ನ ಕೂಡ ಏನು ವಿಚಾರಣೆಗೆ ಅಂದ್ರೆ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಪ್ರಮುಖವಾಗಿ ಈ ಆರೋಪಿಗಳ ಜೊತೆಗೆ ಮತ್ತೊಬ್ಬ ಆರೋಪಿ ಅಬ್ಸ್ಕಂಡ್ ಅಬ್ಸ್ಕಂಡ್ ಕೂಡ ಆಗಿರ್ತಕ್ಕಂಥದ್ದು. ಈ ಆರೋಪಿಗಳ ಜೊತೆಗೆ ಅಬ್ಸ್ಕಂಡ್ ಆಗಿರ್ತಕ್ಕಂಥ ಆರೋಪಿ ಎಲ್ಲಿದ್ದಾನೆ, ಹೇಗಿದ್ದಾನೆ ಅನ್ನೋದನ್ನ ಏನ್ ಮಾಡ್ತಾನೆ ಅನ್ನೋದನ್ನ ಕೂಡ ಮಾಹಿತಿನ ಕಲೆ ಹಾಕೊಳ್ಳಿಕ್ಕೆ ಇರ್ತಕ್ಕಂಥದ್ರೆ ಇವ್ರ ಜೊತೆಯಲ್ಲಿ ಸಂಪರ್ಕ ಇರ್ತಕ್ಕಂಥ ಏನು ಆರೋಪಿಗಳಂದ್ರೆ ಅವರ ಮೊಬೈಲ್ಗಳನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ರೆ ಅಲ್ಲಿಗೆ ಏನಾದರೂ ಕರೆಯನ್ನ ಬರುತ್ತಾ ಅಥವಾ ಏನಾದರೂ ಮೆಸೇಜಸ್ ಇದೆಯಾ ಅನ್ನೋದನ್ನ ಕೂಡ ಪತ್ತೆ ಮಾಡಲಿಕ್ಕೆ ಮುಂದಾಗ್ತಾರೆ. ಪತ್ತೆ ಮಾಡಲಿಕ್ಕೆ ಮುಂದಾಗ್ತಾ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೊಳ್ತಾರೆ. ಯಾಕಂದ್ರೆ ಇಷ್ಟು ಜನ ಆರೋಪಿಗಳು ಸಿಕ್ಕಿದ್ದಾರೆ ಅಂತಂದ್ಮೇಲೆ ಅಂತಂದ ಮೇಲೆ ಆ ಆರೋಪಿ ಸಿಗೋದೇನು ಬಹಳ ದೂರ ಏನು ಇರೋದಿಲ್ಲ, ಸ್ವಲ್ಪ ಸಮಯ ಆಗುತ್ತೆ. ಸದ್ಯ ಆ ಆರೋಪಿಯ ಪಾತ್ರ ಏನಿದೆ ಈ ಒಂದು ಪ್ರಕರಣದಲ್ಲಿ ಆ ಒಂದು ಆಧಾರದ ಮೇರೆಗೆ ಆತನನ್ನ ವಶಕ್ಕೆ ಪಡೆಯುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಾರೆ. ಯಾಕಂದ್ರೆ ಒಂದು ವೇಳೆ ರೋ ಅಂದ್ರೆ ತೀರಾ ಹೆಚ್ಚಿನದಾಗಿ ಆತನ ಇನ್ವಾಲ್ವ್ಮೆಂಟ್ ಇತ್ತು ಅಂತಂದ್ರೆ ಆತನ ತತ್ಕ್ಷಣದಲ್ಲಿ ಬಂಧನಕ್ಕೆ ಸಾಕಷ್ಟು ಅಂದ್ರೆ ಏನು ಅವನ ಟವರ್ ಲೊಕೇಶನ್ ಡಂಪ್ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತು ಆತನ ಮಾಹಿತಿ ಕುಟುಂಬಸ್ಥರ ಬಳಿ ಮಾಹಿತಿ ಮತ್ತು ಅವ್ರ ಸಂಪರ್ಕ ಇರ್ತಕ್ಕಂಥ ಬಳಿ ಮಾಹಿತಿಯನ್ನು ಪಡ್ಕೊಂಡು ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ಕೊಟ್ಟು ಅವನ ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸದ್ಯ ಈಗ ಇರ್ತಕ್ಕಂಥ ಆರೋಪಿಗಳ ಬಳಿ ಏನೆಲ್ಲ ಎವಿಡೆನ್ಸ್ಗಳಿದೆ ಆ ಎವಿಡೆನ್ಸ್ಗಳನ್ನ ಕಲೆ ಹಾಕೊಳ್ತಕ್ಕಂಥದ್ದು ಮತ್ತೆ ಆರೋಪಿ ತಲೆಮರೆಸ್ಕೊಂಡಿದ್ದಾನೆ ಆತನನ್ನ ಕೂಡ ಪತ್ತೆ ಹಚ್ಚುವಂತ ನಿಟ್ಟಲ್ಲಿ ಮುಂದಾಗ್ತಿರ್ತಕ್ಕಂಥದ್ದು. ಭಾವನಾ
ಎಸ್, ನ್ಯಾಯಾಲಯದ ಮುಂದೆ ಈಗ ಈ ಆರೋಪಿಗಳನ್ನ ಹಾಜರುಪಡಿಸಲಾಗತ್ತೆ. ಮಂಜು, ಈಗ ಇರುವ ಎವಿಡೆನ್ಸ್ಗಳೇನಿದೆ, ಡಿಜಿಟಲ್ ಎವಿಡೆನ್ಸ್ ಆಗಿರಬಹುದು ಅಥವಾ ಯಾರನ್ನೆಲ್ಲ ಈಗ ಆರೋಪಿಗಳನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತಾ ಇದ್ದಾರೆ, ಅದರಲ್ಲಿ ಕೆಲವರು ನೀಡಿರುವ ಮಾಹಿತಿಗಳಾಗಿರಬಹುದು, ಎವಿಡೆನ್ಸ್ಗಳು ಈ ಕೇಸ್ನಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿವೆ? ಎಸ್, ವಿಜುವಲ್ಸ್, ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಈಗ ನ್ಯಾಯಾಲಯದ ಮುಂದೆ ಹಾಜರುಪಡಿಸೋದಕ್ಕೆ ಆರೋಪಿಗಳನ್ನ ಕರೆದುಕೊಂಡು ಹೋಗೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣದಲ್ಲಿ ಎನಿ ಟೈಮ್ ಆರೋಪಿಗಳನ್ನ ಪೊಲೀಸ್ ಠಾಣೆಯಿಂದ ಮೊದಲಿಗೆ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಹೋಗ್ತಾರೆ. ಅದಾದ ಮುಂದೆ ಅದಾದ ಮೇಲೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. ಮಂಜು, ಎವಿಡೆನ್ಸ್ಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, ಅದು ಡಿಜಿಟಲ್ ಎವಿಡೆನ್ಸ್ ಆಗಿರ್ಲಿ ಅಥವಾ ಎಫ್ ಎಸ್ ಎಲ್ ಎವಿಡೆನ್ಸ್ಗಳಾಗಿರ್ಲಿ ಅಥವಾ ಅಲ್ಲಿ ಅರೆಸ್ಟ್ ಆಗಿರುವ ಆರೋಪಿಗಳ ಹೇಳಿಕೆಗಳಾಗಿರ್ಲಿ, ಎಷ್ಟು ಸ್ಟ್ರಾಂಗ್ ಆಗಿದೆ ಈ ಕೇಸ್ನಲ್ಲಿ?
ಭಾವನಾ ಹೌದು, ಪ್ರಮುಖವಾಗಿ ಈ ಆರೋಪಿಗಳ ಏನು ಬಂಧನ ಆಗಿರ್ತಕ್ಕಂಥ ಆರೋಪಿಗಳು ಹೇಳಿಕೆ ಏನಿರುತ್ತೆ ಈ ಒಂದು ಹೇಳಿಕೆಗಳನ್ನ ಕಂಪ್ಲೀಟ್ ಆಗಿ ಅವರನ್ನ ಮುಂದೆ ಕುತ್ಕೊಂಡು ಸ್ಟೇಟ್ಮೆಂಟ್ ಅನ್ನ ಮಾಡ್ಕೊಳ್ತಾ ಹೋಗ್ತಾರೆ, ಜೊತೆಗೆ ವಿಡಿಯೋ ರೆಕಾರ್ಡ್ ಅನ್ನ ಕೂಡ ಮಾಡ್ಕೊಳ್ತಾ ಹೋಗ್ತಾರೆ. ಇವರ ಹೇಳಿಕೆ ಒಂದು ವೇಳೆ ಅಸ್ಪಷ್ಟ ಅಂದ್ರೆ ಇಲ್ಲಿ ಒಂದು ಅಥವಾ ನ್ಯಾಯಾಲಯದ ಮುಂದೆ ಒಂದು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅದು ಹೇಳಿಕೆ ಕೊಡಬೇಕಾದಂಥ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡ್ ಅನ್ನು ಕೂಡ ಮಾಡ್ಕೊಳ್ತಾರೆ, ಅದು ಸಾಕ್ಷಿಯಾಗಿ ಪರಿಗಣಿಸ್ತಾರೆ. ಇನ್ನು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ನೋಡೋದಾದಾಗ ಈ ಒಂದು ದೇಹದ ಮೇಲೆ ಬಿದ್ದಿರ್ತಕ್ಕಂತಹ ಕಲೆಗಳೇನಿರುತ್ತೆ, ಆ ಒಂದು ಕಲೆ ಜೊತೆಗೆ ಇವರು ಹಲ್ಲೆ ಮಾಡಿರ್ತಕ್ಕಂಥ ವಸ್ತುಗಳಂದ್ರೆ ಎಕ್ವಿಪ್ಮೆಂಟ್ಸ್ಗಳೇನಿರುತ್ತೆ, ಅದು ದೊಣ್ಣೆ ಇರ್ಬೋದು ಮತ್ತೆ ರಾಡ್ಗಳಿರ್ಬೋದು ಅಥವಾ ಏನಾದರೂ ವಸ್ತುಗಳಿದ್ರೆ ಆ ವಸ್ತುಗಳ ಮೇಲೆ ಇರ್ತಕ್ಕಂಥ ಇವರ ದೇಹದ ರಕ್ತದ ಏನಾದರೂ ಕಲೆಗಳಿದ್ರೆ, ಜೊತೆಗೆ ಆ ಒಂದು ಸ್ಥಳದಲ್ಲಿ ಬಿದ್ದಿರ್ತಕ್ಕಂಥ ಇವ್ರನ್ನ ಕೂದಲಿರ್ಬೋದು, ಜೊತೆಗೆ ಏನಾದರೂ ಸಂ ಈತನ ಅಂದ್ರೆ ರೇಣುಕಾಸ್ವಾಮಿಗೆ ಸಂಬಂಧಪಟ್ಟಂತ ಒಂದು ವಸ್ತುಗಳೇನಾದ್ರು ಬಿದ್ದಿದ್ದೆ ಆದ್ರೆ ಅದು ಬಹಳ ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಇದು ಕನ್ವರ್ಟ್ ಆಗುತ್ತೆ. ಯಾಕಂದ್ರೆ ಇವು ಈ ಆರೋಪಿ ಏನಿದ್ದಾನೆ, ಈತನ ಆರೋಪಿಗಳೇನಿದ್ರೆ ಈ ಆರೋಪಿಗಳು ಆತನನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಈ ಒಂದು ಸ್ಥಳದಲ್ಲೇ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಂತನಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎವಿಡೆನ್ಸ್ಗಳೇನಿದೆ ಆ ಎಲ್ಲ ಎವಿಡೆನ್ಸ್ಗಳನ್ನ ಪೂರಕವಾಗಿ ತೆಗೆದುಕೊಳ್ತಾರೆ. ಇನ್ನ ಇದು ಒಂದು ಆತನ ಏನು ರೇಣುಕಾಸ್ವಾಮಿಯ ಬಳಿ ಸಿಕ್ಕಂತ ಎವಿಡೆನ್ಸ್ಗಳಾದ್ರೆ, ಇನ್ನ ಆರೋಪಿಗಳೇ ಆಗಿರ್ತಕ್ಕಂಥವ್ರು ಆರೋಪಿಗಳು ಏನು ಹೇಳಿಕೆ ಕೊಟ್ಟಿದ್ದಾರೆ ಆ ಹೇಳಿಕೆಗೆ ಪೂರಕವಾದಂತಹ ರೀತಿಯಲ್ಲಿ ಅಂದ್ರೆ ಈಗ ಮೊಬೈಲ್ನಲ್ಲಿ ಈ ಸಮಯದಲ್ಲಿ ನಾನು ಕರೆ ಮಾಡ್ತೀನಿ darshan ಗೆ ಅಂತ ಹೇಳ್ತಾರೆ, ಆ ಒಂದು ಸಮಯದಲ್ಲಿ ಕರೆ ಹೋಗಿದ್ಯಾ ಅನ್ನೋದನ್ನ ಕೂಡ ಪರಿಶೀಲನೆ ಮಾಡ್ತಾರೆ. ಹೋಗಿದ್ದೆ ಆದ್ರೆ ಇವರ ಹೇಳಿಕೆ ಏನು ಅನ್ನೋದನ್ನ ಕೂಡ ಉಲ್ಲೇಖವನ್ನ ಮಾಡ್ಕೊಳ್ತಾರೆ. ಆ ಉಲ್ಲೇಖ ಆಗಿರ್ತಕ್ಕಂಥದ್ದು ಕೂಡ ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಪರಿಣಮಿಸುತ್ತೆ. ಇನ್ನ ಏನು ಆರೋಪಿಗಳು ಹೇಳಿಕೆ ಕೊಟ್ಟ ಸಂದರ್ಭದಲ್ಲಿ ಅಂದ್ರೆ ಈ ರೀತಿಯಾಗಿ ಹಲ್ಲೆಯನ್ನ ಮಾಡೋದು, ಹೌದು ನಾನು ಕರೆ ಮಾಡಿದೆ, ಕರೆ ಮಾಡಿದ ತಕ್ಷಣ ಬಂದು ಏಕಾಏಕಿ ಹಲ್ಲೆ ಮಾಡೋದು darshan ಅಂತ ಹೇಳಿದೆ, ಬೇರೆಯೊಬ್ರು ಈ ರೀತಿಯಾಗಿ ಹಲ್ಲೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ ಅಲ್ಲಿ ಸ್ಥಳ ಮಹಾಜರನ್ನ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಅಂದ್ರೆ ಒಂದು ವೇಳೆ ಈಗ ರೇಣುಕಾ ಸ್ವಾಮಿಗೆ ಬೇರೊಂದು ಕಡೆ ಗಾಡಿಗೆ ಗುದ್ದಿಸಿದ್ರು ಅಂತ ಹೇಳಿದ್ರು, ಆ ಗುದ್ದಿಸಿದ ಸಂದರ್ಭದಲ್ಲಿ ಅಲ್ಲಿ ರಕ್ತದ ಕಲೆಗಳೇನಾದ್ರು ಇದ್ದಿದ್ದೆ ಆದ್ರೆ ಆ ರಕ್ತದ ಮಾದರಿಯನ್ನ ಎಫ್ ಎಸ್ ಎಲ್ ತಂಡ ಸ್ಯಾಂಪಲ್ಸ್ ಅನ್ನು ತೆಗೆದುಕೊಳ್ತಾರೆ. ಸ್ಯಾಂಪಲ್ಸ್ ಅನ್ನು ತೆಗೆದುಕೊಂಡು ಹೌದು ಇದು ಮ್ಯಾಚ್ ಆಗ್ತಿದೆ ಅನ್ನೋದನ್ನ ಕೂಡ ಎವಿಡೆನ್ಸ್ ಆಗಿ ಪರಿಗಣಿಸ್ಕೊಳ್ತಾರೆ. ಇನ್ನು ವೆಹಿಕಲ್ ಈ ವೆಹಿಕಲ್ ಏನಾದರೂ ಆರೋಪಿಗಳನ್ನ ಕರ್ಕೊಂಡು ಹೋಗಿದ್ರು ಅನ್ನೋ ಒಂದು ಮಾಹಿತಿ ಸಿಕ್ಕಂತ ಸಂದರ್ಭದಲ್ಲಿ ಅಲ್ಲಿ ಬ್ಲಡ್ ಬ್ಲಡ್ ಸ್ಯಾಂಪಲ್ಸ್ ಏನೋ ಸಿಕ್ಕಿದೆ, ಅದನ್ನ ಕೂಡ ಕಂಪ್ಲೀಟ್ ಆಗಿ ಎಲ್ಲವೂ ಕೂಡ ಎವಿಡೆನ್ಸ್ ಆಗಿ ಇದನ್ನ ಕನ್ವರ್ಟ್ ಮಾಡ್ಕೊಳ್ತಾರೆ. ಸದ್ಯ ಈ ಒಂದು ಎವಿಡೆನ್ಸ್ಗಳನ್ನ ಬಹಳಷ್ಟು ಸ್ಟ್ರಾಂಗ್ ಆಗಿ ಇಟ್ಕೊಂಡಿದ್ರೆ ಒಂದು ವೇಳೆ ಇಲ್ಲಿ ಎರಡು ರೀತಿಯಲ್ಲಿ ಇರುತ್ತೆ, ಆ ಏನು ಕಿಡ್ನಾಪ್ ಆದ ಸಂದರ್ಭದಲ್ಲಿ ಅಲ್ಲಿ ಯಾರಾದ್ರೂ ನೋಡಿದ್ದೆ ಆದ್ರೆ ಅಥವಾ ಸಂಬಂಧ ಸಂಬಂಧಿಕ ರೀತಿಯಾಗಿ ಏನು ಅವ್ರ ಮೇಲೆ ಆರೋಪವನ್ನು ಮಾಡಿರ್ತಕ್ಕಂಥ ಸಾಕ್ಷಿಯಾಗಿ ಅವ್ರನ್ನ ಪರಿಗಣಿಸ್ಕೊಂಡಿದ್ದೆ ಆದರೆ ಸಾಕ್ಷಿಗಳು ಕೂಡ ಏನಾದರೂ ಅಕಸ್ಮಾತ್ ಉಲ್ಟಾನ ಹೊಡೆದ್ರು ಕೂಡ ಟೆಕ್ನಿಕಲ್ ಎವಿಡೆನ್ಸ್ಗಳು ಬಹಳ ಸ್ಟ್ರಾಂಗ್ ಆಗಿರುತ್ತೆ. ಸದ್ಯ ಈ ಟೆಕ್ನಿಕಲ್ ಎವಿಡೆನ್ಸ್ಗಳು ಪೂರಕವಾಗಿ ಪೊಲೀಸ್ನವರಿಗೆ ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆರೋಪಿಗಳು ಬಚಾವಾಗೋದು ತೀರಾ ಸಾಧ್ಯ ಕಡಿಮೆ ಸಾಧ್ಯತೆ ಇರುತ್ತೆ. ಭಾವನಾ,
ಸೊ ಈ ವಿಷಯದಲ್ಲಿ ಟೆಕ್ನಿಕಲ್ ಡಿಜಿಟಲ್ ಎವಿಡೆನ್ಸ್ಗಳು ಯೂಶಲಿ ಯಾವುದೇ ಕೇಸ್ನಲ್ಲಿ ಡಿಜಿಟಲ್ ಎವಿಡೆನ್ಸ್ಗಳು ಯಾವ ಯಾವ ರೀತಿ ಸ್ಟ್ರಾಂಗ್ ಆಗಿರುತ್ತೆ ಅಂದ್ರೆ ಅದರ ಪ್ರಭಾವ ಎಷ್ಟಿರುತ್ತೆ? ಯಾಕೆಂದ್ರೆ ಡಿಜಿಟಲ್ ಎವಿಡೆನ್ಸ್ಗಳು ಸರಿ ಇದೆಯಾ ಇಲ್ವಾ, ಎಡಿಟೆಡ್, ಇವಾಗ ಸಿ ಸಿ ಟಿವಿ ಫುಟೇಜ್ನೇ ತೆಗೆದುಕೊಂಡ್ರೆ ಅದು ಸರಿ ಇದೆಯಾ ಇಲ್ವಾ ಎಲ್ಲವೂ ಚೆಕ್ ಆಗಬೇಕಾಗತ್ತೆ. ಸಣ್ಣ ಸಣ್ಣ ಲೂಪ್ ಹೋಲ್ಸ್ ಕೂಡ ಆ ಕೇಸಿನ ಮೇಲೆ ದೊಡ್ಡ ಇಫೆಕ್ಟ್ ಮಾಡೋ ಸಾಧ್ಯತೆ ಇರುತ್ತೆ. So in any case digital ಎವಿಡೆನ್ಸ್ಗಳು ಯಾವ ರೀತಿ ಪಾತ್ರ ವಹಿಸುತ್ತೆ?
ಭಾವನಾ, ಅದು ಪ್ರಮುಖವಾಗಿ ಡಿಜಿಟಲ್ ಎವಿಡೆನ್ಸ್ ಅಂದಾಕ್ಷಣ ತಿರುಚಲಿಕ್ಕೆ ಸಾಧ್ಯ ಆಗೋದು ತೀರಾ ಕಡಿಮೆ ಇರುತ್ತೆ. ಪ್ರಮುಖವಾಗಿ ಏನಾಗುತ್ತೆ, ಈಗ C C T V footages ಅದು ಮೊಬೈಲಲ್ಲಿ ಒಂದು ವೇಳೆ ರೆಕಾರ್ಡನ್ನು ಮಾಡ್ಕೊಂಡು ಬಂದರೆ ಅದು ಡಿಜಿಟಲ್ ಎವಿಡೆನ್ಸ್ ಆಗಿ, ಅಂದರೆ ಅದನ್ನು ರೆಕಾರ್ಡೆಡ್ ಅಂತ ಬಂದ್ಬಿಡುತ್ತೆ, ಅಂದರೆ ಅದನ್ನು ಬೇರೊಂದು ಮೊಬೈಲಿಂದ ಕಾಪಿ ಮಾಡ್ಕೊಂಡಿರೋ ಥರ ಬರುತ್ತೆ. ಆದರೆ ಅದು ರಾ ಫೋಟೇಜಸ್ ಅಂದರೆ ಅಲ್ಲಿರ್ತಕ್ಕಂಥ ಡಿ we are ಅನ್ನು ಎತ್ಕೊಂಡು ಬಂದ ಸಂದರ್ಭದಲ್ಲಿ, ಡಿ we are ಅನ್ನೇ ಸೀಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಕಂಪ್ಲೀಟ್ ಅದು ಪ್ರಮುಖ ಪಾತ್ರ ವಹಿಸುತ್ತೆ. ಆ ಒಂದು ಡಿ ಡಿ we are ಅಲ್ಲಿ ಇರ್ತಕ್ಕಂಥ ಏನು ವಿಡಿಯೋ ಇರುತ್ತೆ ಆ ವಿಡಿಯೋವೇ ಕಂಪ್ಲೀ ಕಂಪ್ಲೀಟ್ ಆದಂಥ ಅಂದರೆ ಸ್ಟ್ರಾಂಗ್ ಆದಂಥ ಎವಿಡೆನ್ಸ್ ಆಗಿರುತ್ತೆ. ಸೊ ಅದನ್ನು ಮಾರ್ಫಿಂಗ್ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅದೊಂದು ಎವಿಡೆನ್ಸ್ ಆಗಿ ಬಹಳ ದೊಡ್ಡ ಎವಿಡೆನ್ಸ್ ಆಗಿ ಕೂಡ ಪರಿಣಮಿಸುತ್ತೆ. ಇನ್ನು ಇವರು ಕಾಲ್ ಅಂದರೆ ಕಾಲ್ ಡೀಟೇಲ್ಸ್ ಅನ್ನು ತೆಗೆಸ್ಕೊಳ್ತಾರೆ. ಕಾಲ್ ಡೀಟೇಲ್ಸ್ ಸಂದರ್ಭದಲ್ಲಿ ಯಾರ್ಯಾರಿಗೆ ಕರೆಯನ್ನು ಮಾಡಿದರೆ, ಆ ಕರೆಯಲ್ಲಿ ಏನೇನು ಮಾತಾಡ್ಕೊಂಡಿದ್ದಾರೆ ಇದೆಲ್ಲವನ್ನ ಕೂಡ ಆ ಕರೆಯಲ್ಲಿ ಡೀಟೇಲ್ಸ್ ಅನ್ನು ಸಿ ಡಿ ಆರ್ ಅನ್ನು ತೆಗೆದುಕೊಂಡಾಗ ಅಲ್ಲಿ ಯಾವ ಸಂದರ್ಭದಲ್ಲಿ ಹೋಗಿದೆ, ಯಾರಿಗೆ ಹೋಗಿದೆ ಅನ್ನೋದನ್ನ ಪತ್ತೆ ಮಾಡ್ತಾರೆ. ಆ ನಿಮಿಷಗಳಲ್ಲಿ ಅಂದರೆ ಎಷ್ಟು ನಿಮಿಷಗಳು ಮಾತಾಡಿದ್ದಾರೆ ಅನ್ನೋದನ್ನ ಕೂಡ ಇದು ಮಾಡ್ತಾರೆ. ಆ ನಿಮಿಷಗಳಲ್ಲಿ ಇವರ ಹೇಳಿಕೆಗಳನ್ನ ಪಡ್ಕೊಳ್ತಾರೆ. ಏನು ಮಾತಾಡಿದ್ರಿ, ಹೇಗೆ ಮಾತಾಡಿದ್ರಿ ಅನ್ನೋದನ್ನ ಪಡ್ಕೊಳ್ತಾರೆ. ಅಲ್ಲಿ ಏನೆಲ್ಲ ಹೇಳಿದ್ದಾರೆ ಅಂದರೆ ಈ ಆರೋಪಿಗಳಂದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ಕೂಡ ಉಲ್ಲೇಖವನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಅಂದರೆ ಇಲ್ಲಿರ್ತಕ್ಕಂಥ ಸಾಕ್ಷ್ಯಗಳೇನಿದೆ ಇದೆಲ್ಲವೂ ಕೂಡ ಪ್ರಬಲವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವ್ರು ತಪ್ಪಿಸ್ಕೊಳ್ಳಲಿಕ್ಕೆ ತೀರಾ ಕಡಿಮೆ ಇರುತ್ತೆ. ಈ ಟೆಕ್ನಿಕಲ್ ಮತ್ತು ಡಿಜಿಟಲ್ ಎವಿಡೆನ್ಸಸ್ಗಳು ಏನಿರುತ್ತೆ, ಆ ಟೆಕ್ನಿಕಲ್ ಮತ್ತು ಡಿಜಿಟಲ್ ಎವಿಡೆನ್ಸಸ್ಗಳು ಬಹಳಷ್ಟು ಸ್ಟ್ರಾಂಗ್ ಆಗಿ ಸಿಕ್ಕಿರ್ತಕ್ಕಂಥದ್ದು. ಅಂದರೆ ಸಿ ಸಿ ಟಿ ವಿ ಒಂದೇ ಸಿಕ್ಕಿರ್ತಕ್ಕಂಥದ್ದಲ್ಲ, ಅಂದರೆ ಶೆಡ್ನ ಒಳಭಾಗದಲ್ಲಿ ಒಂದೇ ಅಥವಾ ಹೊರಭಾಗದಲ್ಲಿ ಒಂದೇ ಸಿಕ್ಕಿರ್ತಕ್ಕಂಥದ್ದಲ್ಲ, ಬಹಳಷ್ಟು ಸಿ ಸಿ ಟಿ ವಿಗಳನ್ನು ಪರಿಶೀಲನೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಮೃತದೇಹವನ್ನು ಸುಮ್ನಳ್ಳಿ ಬ್ರಿಡ್ಜ್ ಬಳಿ ಬಿಸಾಕಿರ್ತಾರೆ. ಬಿಸಾಕಿದ ಸಂದರ್ಭದಲ್ಲಿ ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಸಿ ಸಿ ಟಿ ವಿನ ಪರಿಶೀಲನೆಯನ್ನ ಮಾಡ್ತಾ ಹೋಗ್ತಾರೆ. ಆ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಅದು ಏನು ಆ ಒಂದು ಸ್ಕಾರ್ಪಿಯೋ, ಬಿಳಿ ಬಣ್ಣದ ಸ್ಕಾರ್ಪಿಯೋ ಏನಿದೆ ಅದು ಶೆಡ್ನ ಒಳಭಾಗದಲ್ಲಿ ಆರ್ ಆರ್ ನಗರ ಕಡೆ ಪಾಸ್ ಆಗುತ್ತೆ. ಅಲ್ಲಿ ಪೂರ್ಣವಾದಂಥ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಏನು ಸಾಕಷ್ಟು ಸಿ ಸಿ ಟಿವಿಗಳನ್ನ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಆರೋಪಿಗಳು ಇಳಿದು ಓಡಾಡೋಕ್ಕಂತಕ್ಕಂಥ ವಿಡಿಯೋಗಳು ಸಿಗುತ್ತೆ. ಆ ವಿಡಿಯೋಗಳ ಆಧಾರದ ಮೇರೆಗೆ ಇವರು ಅದು ಡಿಜಿಟಲ್ ಎವಿಡೆನ್ಸ್ ಆಗಿ ಅದನ್ನ ಪರಿಗಣಿಸ್ಕೊಂಡು ಅದನ್ನ ಡಿ we are ಅನ್ನ ವಶಕ್ಕೆ ಪಡ್ಕೊಂಡಿರ್ತಕ್ಕಂಥ. ಡಿ we are ಒಂದು ವೇ ಒಂದು ಒಂದು ಕೇಸ್ನಲ್ಲಿ ಅದನ್ನು ತೆಗೆದುಕೊಂಡಿದ್ದೆ ಆದರೆ ಅದು ಬಹಳ ಸ್ಟ್ರಾಂಗೆಸ್ಟ್ ಎವಿಡೆನ್ಸ್ ಆಗುತ್ತೆ. ಅದನ್ನ ಯಾವುದೇ ಮಾರ್ಫಿಂಗ್ ಈಗ ನೋಡ್ಬೋದಾಗಿದೆ. ಈಗಾಗಲೇ ಏನು ಜೀಪಿಂದ ಹೊರ ಬರ್ತಾ ಇರ್ತಕ್ಕಂಥದ್ದು ಭವನ darshan ನಾವು ನೋಡ್ಬೋದಾಗಿದೆ. ಈ ಒಂದು ಕಾರ್ನಲ್ಲಿ ಕೂಡ ಆರೋಪಿಯ ಆರೋಪಿನ ಮಧ್ಯಭಾಗದಲ್ಲಿ ಕೂರಿಸ್ಕೊಂಡಿದ್ದಾರೆ. ಇದು ನೇರವಾಗಿ ಎ ಸಿ ಪಿ ಚಂದನ್ ಅವರು ಅಂದ್ರೆ I O investigation officer ಕೂಡ ಈಗ ಒಳಭಾಗದಲ್ಲಿ ಹೋಗ್ತಾ ಇದ್ದಾರೆ. ಹಂತ ಹಂತವಾಗಿ ಆರೋಪಿಗಳನ್ನ ಕರ್ಕೊಂಡು ಹೋಗುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಿರ್ತಕ್ಕಂಥದ್ದು. ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಅಂದ್ರೆ ಈಗ ಪ್ರಾರಂಭದಲ್ಲಿ ಏನೋ ಮೆಡಿಕಲ್ ಮಾಡಿಸಿ ನಂತರ ಕೋರ್ಟ್ಗೆ ಹಾಜರುಪಡಿಸುವಂಥ ನಿಟ್ಟಿನಲ್ಲಿ ಮುಂದಾಗ್ತಿದೆ. ಎರಡು ವಾಹನಗಳು ಹೋಗ್ತಿದೆ. ಬಹುಶಃ ಎರಡು ವಾಹನದಲ್ಲೂ ಕೂಡ ಆರೋಪಿಗಳನ್ನ ವಾಹನದಲ್ಲೇ ಕೂರಿಸ್ಕೊಂಡು ಹೋಗೋದು ಸಾಧ್ಯತೆಗಳು ತೀರಾ ಹೆಚ್ಚಾಗಿರುತ್ತೆ. ಈಗ ನಾವು ನೋಡ್ತಾ ಇದ್ದೀವಿ ಪೊಲೀಸರು ಕೂಡ ಪೊಲೀಸರ ಸಮ್ಮುಖದಲ್ಲಿ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಕೂಡ ಹೋಗ್ತಿದ್ದಾರೆ. ಇದರಲ್ಲಿ ಇದರಲ್ಲಿ ಕೂಡ ಈ ಒಂದು ಈ ಈ ಒಂದು ಜೀಪ್ನಲ್ಲೇ darshan ಹಾಗೂ ಪವಿತ್ರ ಕೂಡ ಕೂಡ ಇದ್ದಾರೆ. ಆ ಭವನ ಆ ಜೀಪ್ನಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಸದ್ಯ ನಾವು ನೋಡ್ತಿದ್ದೀವಿ.
ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಈಗಷ್ಟೇ ಠಾಣೆಯಿಂದ ಪವಿತ್ರ ಗೌಡ, darshan ಹಾಗೂ ಉಳಿದ ಆರೋಪಿಗಳನ್ನ ಮೆಡಿಕಲ್ ಚೆಕಪ್ ಗೆ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ನಮ್ಮ ಕ್ಯಾಮರಾಮನ್ ಫಾಲೋ ಅಪ್ ಮಾಡ್ತಿದ್ದಾರೆ ಲೈವ್ ವಿಜುವಲ್ಸ್.
ಠಾಣೆಯಿಂದ ಲೈವ್ ವಿಜುವಲ್ಸ್. ಎರಡು ವಾಹನಗಳಲ್ಲಿ ಆರೋಪಿಗಳನ್ನ ಕರೆದುಕೊಂಡು ಹೋಗ್ಲಾಗ್ತಾ ಇದೆ. ಒಂದರಲ್ಲಿ ಪವಿತ್ರ ಗೌಡ, darshan ಮತ್ತು ಉಳಿದ ಆರೋಪಿಗಳು, ಇನ್ನು ಉಳಿದ ಆರೋಪಿಗಳನ್ನ ಮತ್ತೊಂದು ವಾಹನ, ಎರಡು ವಾಹನದಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಮೊದಲಿಗೆ ಜೀಪ್ನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಅಂದಾಜಿತ್ತು, ಆದ್ರೆ ಜೀಪ್ನಲ್ಲಿ ಅಲ್ಲ, ಎರಡು ವಾಹನಗಳಲ್ಲಿ, ಹಿಂಬದಿಯ ವಾಹನದಲ್ಲಿ darshan ಮತ್ತು ಪವಿತ್ರ ಗೌಡರನ್ನ ಕರ್ಕೊಂಡು ಹೋಗ್ಲಾಗ್ತಾ ಇದೆ. ಮೆಡಿಕಲ್ ಚೆಕಪ್ ಅದಾದ ಮೇಲೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ. ಎರಡು ದಿನಗಳ ರಜೆ ಇರೋದ್ರಿಂದ ಇವತ್ತೇ ಹಾಜರುಪಡಿಸಲಾಗ್ತಾ ಇದೆ. ನಾಳೆಗೆ ಕಸ್ಟಡಿಯ ದಿನಾಂಕ ಅಂತ್ಯ ಆಗ್ತಾ ಇತ್ತು, ಆದ್ರೆ ರಜೆಯ ಹಿನ್ನೆಲೆಯಲ್ಲಿ ಇವತ್ತೇ ನ್ಯಾಯಾಧೀಶರ ಮುಂದೆ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡೋದಕ್ಕೆ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಿಂದ ವಾಹನಗಳು ಹೊರಟಿವೆ. ಈಗ ಕೋರ್ಟ್ನತ್ತ Darshan and gang live visuals ಇದು. ಮೊದಲಿಗೆ ಒಂದು ಮೆಡಿಕಲ್ ಚೆಕಪ್ ಇರುತ್ತೆ, ಅದಾದ ಮೇಲೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ಬೌರಿಂಗ್ ಆಸ್ಪತ್ರೆ ತಲುಪಿ ಅಲ್ಲಿ ಮೆಡಿಕಲ್ ಚೆಕಪ್ ಆದ ನಂತರ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.